ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಅಖಾಡ ರಂಗೇರಿದೆ. ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದ ಪ್ರಚಾರ ಸಭೆ ಪ್ರಚಾರದ ವೇಳೆ ಕಾಂಗ್ರೆಸ್ ಅಭ್ಯರ್ಥಿ jayaprakash hegde ಮಾತಾಡಿದ್ದಾರೆ. ಕ್ಷೇತ್ರದಲ್ಲಿ ಜನಾಭಿಪ್ರಾಯ ಉತ್ತಮವಾಗಿ ವ್ಯಕ್ತವಾಗ್ತಾ ಇದೆ. ಹಾಲಿ ಸಂಸದರು ಕ್ಷೇತ್ರಕ್ಕೆ ಬಂದಿಲ್ಲ ಅನ್ನೋ ಅಭಿಪ್ರಾಯ ಕೇಳಿ ಬರ್ತಾ ಇದೆ. ಕ್ಷೇತ್ರದಲ್ಲಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೆಚ್ಚು ಚರ್ಚೆಯಾಗ್ತಾ ಇದೆ. ಗ್ಯಾರಂಟಿ ಯೋಜನೆಗಳು ನನ್ನ ಗೆಲುವಿಗೆ ಸಹಕಾರಿಯಾಗ್ತಾ ಇದೆ. ಗ್ಯಾರಂಟಿ ಯೋಜನೆಗಳಿಂದ ಗೆಲ್ಲುವ ವಿಶ್ವಾಸ ಇಮ್ಮಡಿಗೊಳ್ತಾ ಇದೆ ಅಂದಿದ್ದಾರೆ. ಕ್ಷೇತ್ರದಲ್ಲಿ ಜಾತಿ ಆಧಾರದ ಮೇಲೆ ಚುನಾವಣೆ ನಡೆಯೋದು ಕಷ್ಟಾನು ಅಂದಿದ್ದಾರೆ.
ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಮಿಂಚಿನ ಪ್ರಚಾರವನ್ನು ಕೂಡ ನಡೆಸ್ತಾ ಇರುವಂಥದ್ದು. ಕಳೆದ ಮೂರು ದಿನಗಳಿಂದಲೂ ಕೂಡ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರವಾಸವನ್ನು ಕೂಡ ಕೈಗೊಂಡಿರುವಂಥದ್ದು. ಶೃಂಗೇರಿ, ತರೀಕೆರೆ, ಚಿಕ್ಕಮಗಳೂರು, ಹಾಗೆಯೇ ಇವತ್ತು ಮೂಡಿಗೆರೆ ಕ್ಷೇತ್ರದಲ್ಲಿ ಪ್ರವಾಸವನ್ನು ಕೂಡ ಕೈಗೊಂಡಿರುವಂಥದ್ದು. ಹಾಗಾದರೆ ಈ ಕ್ಷೇತ್ರದಲ್ಲಿ ಯಾವ ರೀತಿ ಇದೆ ವಾತಾವರಣ ಅನ್ನೋದನ್ನು ಕೂಡ ಸ್ವತಃ ಹೆಗಡೆ ಅವರಿಂದನೇ ಕೇಳಿ ತಿಳಿಯೋಣ. ಸರ್, ಯಾವ ರೀತಿ ವ್ಯಕ್ತ ಆಗ್ತದೆ ಜನರಿಂದ ಅಭಿಪ್ರಾಯ?
ಜನಾಭಿಪ್ರಾಯ ಚೆನ್ನಾಗಿ ಮೂಡ್ತಾ ಇದೆ. ಹಿಂದೆ ಅವರು ಎಷ್ಟು ಕಾನ್ಫಿಡೆಂಟ್ ಇದ್ರು ಪ್ರಾಬ್ಲಮ್, ನಾವು ಕಾನ್ಫಿಡೆಂಟ್ ಇದ್ದೇವೆ ಇವಾಗ.
ಅದೇ ಜನರು ಏನಂತ ಹೇಳ್ತಾ ಇದ್ದಾರೆ ಅಂದರೆ ಹಾಲಿ ಸಂಸದರ ಬಗ್ಗೆ ಏನಾದರೂ ಹೇಳ್ತಾ ಇದ್ದಾರಾ ಹೇಗೆ ಸರ್?
ನಾವು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾವು ಕೆಲಸ ಮಾಡಿದ್ರೆ ಹೇಳ್ತಾ ಇದ್ದೇವೆ, ಅವ್ರು ಬಂದಿಲ್ಲ ಅನ್ನೋದ್ರ ಬಗ್ಗೆ ಎಲ್ಲ ಕಡೆಯೂ ಹೇಳ್ತಾ ಇದ್ದಾರೆ.
ಸರ್, ಹಾಗೇನೆ ಸಾಕಷ್ಟು ಅಂದರೆ ನಾಲ್ಕು ಕ್ಷೇತ್ರದಲ್ಲೂ ಕೂಡ ನೀವು ಪ್ರವಾಸವನ್ನು ಕೈಗೊಂಡಿದ್ದೀರಾ. ಗ್ಯಾರಂಟಿ ಯೋಜನೆಗಳು ಜಾಸ್ತಿ ಚರ್ಚೆ ಆಗ್ತಾ ಇದೆಯಾ ಸರ್? ಯಾವುದು ಚರ್ಚೆ ಆಗ್ತಾ ಇದೆ ವಿಚಾರ?
ಗ್ಯಾರಂಟಿ ಸ್ಕೀಮ್ ಸ್ವಲ್ಪ ಜಾಸ್ತಿ ಚರ್ಚೆ ಆಗ್ತಾ ಇದೆ. ಮನೆ ಮನೆಯಲ್ಲಿ ಜನ ಸಿಕ್ಕಿದಾಗ ಸಹ ಅದ್ರ ಬಗ್ಗೆ ಅಭಿಪ್ರಾಯ ಚೆನ್ನಾಗಿದೆ, ಅಂದರೆ ನಂಬಿಕೆ ಬಂದಿದೆ. ಹಿಂದೆ ಚುನಾವಣೆ ಪೂರ್ವದಲ್ಲಿ ಕೊಡ್ತೇವೆ ಅಂತ ಹೇಳಿದ್ದು ಈಗ ಕೊಟ್ಟಾಗಿದೆ, ಅದರಿಂದ ನಂಬಿಕೆ
ಯಾವ ರೀತಿ ಇದೆ ಸರ್ ವಿಶ್ವಾಸ? ಅಂದರೆ ಜನರಿಂದ ಉತ್ತಮವಾದಂಥ ಪ್ರತಿಕ್ರಿಯೆ ವ್ಯಕ್ತ ಆಗ್ತಾ ಇದೆ ಅಂತ ನೀವೇ ಹೇಳಿದ್ರಿ, ಹಾಗಾಗಿ ನಿಮ್ಮ ವಿಶ್ವಾಸ ಇಮ್ಮಡಿ ಆಗಿದೆಯಾ ಸರ್, ಹೇಗೆ ಸರ್?
ಖಂಡಿತ ಗೆಲ್ಲುವ ವಿಶ್ವಾಸ ಇದೆ.
ಸರ್, ಒಂದು ಬಿ ಜೆ ಪಿಯವರು ಸಾಕಷ್ಟು ಒಂದು ಆರೋಪವನ್ನು ಕೂಡ ಮಾಡ್ತಾ ಇರುವಂಥದ್ದು, ನೀವು ಉಪಚುನಾವಣೆ ಸಂದರ್ಭದಲ್ಲಿ ಸಂಸದರಾಗಿದ್ದಂಥ ವೇಳೆಯಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ, ಅಂದಿನ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಒಂದು ಅಫಿಡವಿಟ್ಗಳನ್ನು ಕೂಡ ಸಲ್ಲಿಸಿತ್ತು, ಕ್ಯಾನ್ಸರ್ ಅಡಿಕೆ ಕ್ಯಾನ್ಸರ್ಗೆ ಮಾರಕ ಅನ್ನೋ ರೀತಿಯಲ್ಲೂ ಕೂಡ. ಇದು ಸಂಸದರು ಅವತ್ತು ಚಕಾರ ಎತ್ತಲಿಲ್ಲ, ಮಾತು ಧ್ವನಿ ಎತ್ತಲಿಲ್ಲ ಅನ್ನೋ ಒಂದು ಆರೋಪವನ್ನು ಕೂಡ ಮಾಡ್ತಾ ಇರುವಂಥದ್ದು ಸರ್.
ನಾನೇ ಪ್ರಯತ್ನ ಮಾಡಿದ್ಬಿಟ್ಟು ಇವ್ರು ಯಾವ ಪ್ರಯತ್ನವನ್ನು ಮಾಡಿಲ್ಲ ಬಿ ಜೆ ಪಿಯವರು. ಈಗ ಅಡಿಕೆ ಕ್ಯಾ ಇದು ಅಲ್ಲಿ ಕ್ಯಾನ್ಸರ್ ಇದು ಕಾರ್ಸಿನೋಜೆನಿಕ್ ಇದೆ ಅಂತ ರಿಪೋರ್ಟ್ ಕೊಟ್ಟದ್ದೇ ಅಂದು ವಾಜಪೇಯಿ ಅವ್ರನ್ನ ಬ್ಲೇಮ್ ಮಾಡೋದಿಲ್ಲ ನಾನು. ಅವ್ರ ಸರ್ಕಾರ ಇದ್ದಾಗ ಅಂದು ಕ್ಯಾಂಪ್ಕೋದ ಅಧ್ಯಕ್ಷರು ಸದಸ್ಯರೆಲ್ಲ ಇದ್ದರು.
ಬಂದಂತ ಮತದಾರರ ಬಂಧುಗಳು jayaprakash hegdeಯವರು ಹೇಳಿದಂತ ದಾರಿಯಲ್ಲಿ ನಡಿಬೇಕು.
ಅದು ಅವರು ಅವರು ಅವ್ರು ಕೊಟ್ಟಂಥ ರಿಪೋರ್ಟು.
ತಪ್ಪದ ರೀತಿಯಲ್ಲಿ ಅವರಿಗೆ ಮತವನ್ನು ಹಾಕಬೇಕಾಗಿ ಕೇಳ್ಕೊಡ್ತೀವಿ ಮತದಾರ ಬಂಧುಗಳೇ.
ಅದರಿಂದ ನ- ಒಂದು ಇಂದಿರಾ ಜಯಸಿಂಗ್ ಅವರು ಅಫಿಡವಿಟನ್ನು ಹಾಕಿದ್ದಾರೆ ಅಂತ ಅದೇ ಓನ್ಲಿ ಡ್ರಾಫ್ಟ್, ನಾವು ಕೊಡ್ಲಿಕ್ಕೆ ಬಿಡಲಿಲ್ಲ, ಆಗ ಸುಪ್ರೀಂ ಕೋರ್ಟ್ ಕೊಟ್ಟು ಕೊಟ್ಟಿಲ್ಲ. ಅದಕ್ಕೋಸ್ಕರ ನಾನು ಮತ್ತು ಪ್ರಕಾಶ್ ಕಮ್ಮಾಡಿಯವರು, ತಾವು ಕೇಳಿ ಪ್ರಕಾಶ್ ಕಮ್ಮಾಡಿಯವ್ರ ಹತ್ರ, ನಾನು ಅವ್ರನ್ನ ಕರ್ಕೊಂಡು ಫುಡ್ ಸೇಫ್ಟಿ ಆ್ಯಂಡ್ ಸ್ಟ್ಯಾಂಡರ್ಡ್ ಅಥಾರಿಟಿಗೆ ನಾನೇ ಹೋಗಿ ಅದನ್ನು ಪುನಃ ಆ, ಅಧ್ಯಯನ ಮಾಡಲಿಕ್ಕೆ ರೆಫರ್ ಮಾಡಿ ಅಂತ ಹೇಳಿದ್ವಿ. ಸಿ ಎಫ್ ಟಿ ಆರ್ ಐಗೆ ಅಥವಾ ಬೇರೆ ಬೇರೆ ಸಂಸ್ಥೆಗಳಿಗೆ ರೆಫರ್ ಮಾಡಿ ವ- ವರದಿಯನ್ನು ತರಿಸ್ಕೊಳ್ಳಿ ಅಂತ. ಅದರಿಂದ ಯಾವುದನ್ನು ಅವರು ಅದರ ಬಗ್ಗೆ ಪ್ರಯತ್ನವೇ ಮಾಡಲಿಲ್ಲ.
ಇದಿಷ್ಟು ಕಾಂಗ್ರೆಸ್ ಅಭ್ಯರ್ಥಿ jayaprakash hegde ಅವರ ಮಾತಾಗಿರುವಂಥದ್ದು. ಚಿಕ್ಕಮಗಳೂರಿನಿಂದ ಕ್ಯಾಮರಾಮ್ಯಾನ್ ಶ್ರೀಕಾಂತ್ ಜೊತೆಗೆ ಹಾಲ್ದೂರ್ ಕಿರಣ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.